ನಾನು ನರಸಿಂಹ ಅಂತ, ಎಕ್ಸಿಕ್ಯೂಟಿವ್ ಇಂಜಿನಿಯರ್, ಮೆಸ್ಕಾಂ KARKALA ದಿಂದ. ಈಗಾಗಲೇ ಗೌರ್ಮೆಂಟಿಂದ ನೇಮಕಾತಿ ಕಿರಿಯ ಪವರ್ಮನ್ಗಳಿಗೆ ನೇಮಕಾತಿ ಪ್ರಕಟಗೊಂಡಿದೆ, 21 ಲಾಸ್ಟ್ ಡೇಟು. ಅದರ ಅಂಗವಾಗಿ ಸ್ಥಳೀಯರಿಗೆ ಉದ್ಯೋಗಾವಕಾಶ ಕಲ್ಪಿಸುವಸರ ಉಚಿತವಾಗಿ ಕಂಬ ಹತ್ತುವ ಒಂದು ಟ್ರೈನಿಂಗ್ ನಡೀತಾ ಇದ್ದೀವಿ. ಇದಕ್ಕೆ ಪಬ್ಲಿಕ್ಕು ತುಂಬ ಸಹಕರಿಸಬೇಕು. ಹಾಗಾಗಿ ಪಬ್ಲಿಕ್ ಬಂದು ಇದನ್ನು ಉಪಯೋಗಿಸ್ಕೋಬೇಕಂತ ಎಲ್ಲರಿಗೂ ಒಂದು ಮನವಿ. ಇಲ್ಲಿ ಇವತ್ತಿನ ಟ್ರೈನಿಂಗ್ ಪೀರಿಯಡಲ್ಲಿ ಸುಮಾರು 50 ಜನ ಬಂದಿದ್ದಾರೆ. ಅವರ ಕಂಬ ಹತ್ತುವ ಪ್ರೋಗ್ರಾಮ್ ನಡೀತಾ ಇದೆ. ಟ್ರೈನಿಂಗ್ ಪೀರಿಯಡ್ 3 ದಿನ, ಇವತ್ತು, ನಾಳೆ, ನಾಡಿದ್ದು. ಇದನ್ನು ಎಲ್ಲರಿಗೂ ಉಪಯೋಗಿಸ್ಕೋಬೇಕಾಗಿ.
ಕೀರ್ತನ್ ಅಂತ ನನ್ನ ಹೆಸರು. ಈ KARKALA ತಾಲೂಕಿನಲ್ಲಿ ಮೆಸ್ಕಾಂನವರು ಒಂದು ಒಳ್ಳೆಯ ಅವಕಾಶವನ್ನು ಇಟ್ಟಿದ್ದಾರೆ ಸ್ಥಳೀಯರಿಗೆ ಅಂತ. ಸ್ಥಳೀಯರು ಕೂಡ ಮೇಲೆ ಬರಬೇಕು ಒಂದು ಉದ್ದೇಶಕ್ಕಾಗಿ ಇಲ್ಲಿ ಒಂದು ತರಬೇತಿಯನ್ನು, ಉಚಿತ ತರಬೇತಿಯನ್ನು ನೀಡಿದ್ದಾರೆ. ಇದರಿಂದ ನಮ್ಮ ಮಹಿಳೆಯರಿಗೂ ಕೂಡ ಮೀಸಲಾತಿಯನ್ನು ಇಟ್ಟಿದ್ದಾರೆ. ಸಾಕಷ್ಟು ಮಂದಿ ಇಲ್ಲಿ ಭಾಗವಹಿಸಿದ್ದಾರೆ. ನಾವು ಕೂಡ ಇಲ್ಲಿ ಭಾಗವಹಿಸಿದ್ದೇವೆ. ನಾನು ಕಂಬ ಹತ್ತಿದ್ದೇನೆ ಈಗಷ್ಟೇ. ಏನು ಇನ್ನೂ ಕೂಡ ಹತ್ತಬೇಕು ಅನ್ನೋ ಉತ್ಸಾಹ ಮತ್ತೆ ಛಲ ಇದ್ರೆ ಏನು ಸಾಧಿಸ್ಬೋದು ಅನ್ನೋದನ್ನು ಕಲ್ಪಿಸ್ತೇನೆ.
ಮೆಸ್ಕಾಂ ಅವರೆಲ್ಲ ಸಪೋರ್ಟ್ ಕೊಡ್ತಾ ಇದ್ದಾರಾ ನಿಮಗೆ?
ಹಾ, ಇಲ್ಲಿ ಸಪೋರ್ಟ್ ಒಳ್ಳೇದುಂಟು.